ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ಶನಿದೇವರು ನಿಮ್ಮ ಜಾತಕದಲ್ಲಿ ಲಗ್ನ ಭಾವದಲ್ಲಿ ಕೂತ್ಕೊಂಡ್ರೆ ಅವರಿಗೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ವಾರಕ್ಕೆ ಒಂದು ಬಾರಿ ಆದರೂ ಅಥವಾ ತಿಂಗಳಿಗೆ ಒಂದು ಬಾರಿ ಆದರೂ ಕೋತಿಗಳಿಗೆ ಆಹಾರ ಹಾಕಬೇಕು. ಇದು ಹಾಕೋದ್ರಿಂದ ನಿಮ್ಮಲ್ಲಿ ಶನಿದೇವರು ಆ್ಯಕ್ಟಿವೇಟ್ ಆಗ್ತಾರೆ, ನಿಮಗೆ ಒಳ್ಳೆಯ ಫಲಗಳನ್ನು ಕೊಡ್ತಾರೆ, ಶುಭ ಫಲಗಳನ್ನು ಕೊಡ್ತಾರೆ. ಇನ್ನೊಂದು, ಲಗ್ನ ಭಾವದಲ್ಲಿ ಯಾರಿಗೆಲ್ಲ ಶನಿ ಇದೆ, ನೀವು ಬೇರೆಯವರ ವಸ್ತುಗಳಿಗೆ ನೀವು ಆಸೆ ಪಡೋಂಗಿಲ್ಲ, ಕಣ್ಣು ಹಾಕಂಗಿಲ್ಲ. ಕಣ್ಣು ಹಾಕಿದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ಲಗ್ನ ಭಾವದಲ್ಲಿ ಏನಾದರೂ ಶನಿ ಇದ್ದರೆ ನೀವು ಸುಳ್ಳನ್ನು ಹೇಳಂಗಿಲ್ಲ. ಜಾಸ್ತಿ ಸುಳ್ಳು ಹೇಳೋಂಥದ್ದು, ಪ್ರತಿ ಸಲಿನೂ ಸುಳ್ಳು ಹೇಳ್ಕೊಂಡು ಓಡಾಡೋಂಥದ್ದು ಇವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಲಗ್ನ ಭಾವದ ಕಸ್ಪಲ್ ಸಬ್ಲಾಡ್ ಆಗಿರ್ಬೋದು ನಮ್ಮ ಕೆ ಪಿ ಸಿಸ್ಟಮ್ ಪ್ರಕಾರ, ಅಥವಾ ನಿಮ್ಮ ಜಾತಕದಲ್ಲಿ ಲಗ್ನ ಭಾವದಲ್ಲೇ ಶನಿ ಕೂತ್ಕೊಂಡ್ರು ಓಕೆನೆ. ಈ ರೀತಿ ಏನಾದ್ರು ಇದ್ದರೆ ನೀವು ಮೊದಲು ಇದನ್ನೆಲ್ಲ ಬಿಡಿ, ಸುಳ್ಳು ಹೇಳೋದನ್ನು ಬಿಡಿ, ಬೇರೆಯವ್ರ ವಸ್ತುಗಳ ಮೇಲೆ ಕಣ್ಣು ಹಾಕೋದನ್ನು ಬಿಡಿ. ಆ ನಂತರ ನೀವು ಕೋತಿಗಳಿಗೆ ಆಹಾರ ಹಾಕ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಚೇಂಜಸ್ ಯಾವ ರೀತಿ ಆಗುತ್ತೆ ಅಂತ ನೋಡಿ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.